ನಮಸ್ಕಾರ ಸ್ನೇಹಿತರ, ಇದು ನಿಮ್ಮ MK Payaniga ಬೆಳಗಿನ ಶುಭೋದಯಗಳು. ಇವತ್ತಿನ ರೈಡು ಬಂದ್ಬಿಟ್ಟು ಒಳ್ಳೆ 3 ಹಿಲ್ಸ್ಗಳಿದ್ದಾವೆ. ಸೊ ಅದನ್ನು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಪೇಜಿಗೆ ಯಾರೆಲ್ಲ ಫಾಲೋ ಮಾಡಿಲ್ಲ ದಯವಿಟ್ಟು ಫಾಲೋ ಮಾಡಿ. ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಾನು 5:30ಗೆ ಹೇಳಿದ್ದು, ನನ್ನ ಮಕ್ಕಳು 5 ಅದನ್ನು 6 ಆದರೂ ಬಂದಿಲ್ಲ ಇನ್ನೂ. ಪೆಟ್ರೋಲ್ ಬಂಕ್ ಹತ್ರ ಬಂದು ಪೆಟ್ರೋಲ್ ಹಾಕ್ಸ್ಕೊಳ್ಳೋಣ. ಇಲ್ಲಣ್ಣ, ಬಂತು 5.1 ಬಂತು. ನನ್ನ ಜೀವನ ಪರ್ಯಂತ ನಮ್ಮ ಹುಡುಗರ್ನ ಹುಡ್ಕೋದೇ ಆಯಿತು ಗುರು. ಹೋಗತ್ತೆ ನೋಡಿ ಎಷ್ಟು ಬೆಳಕಾಯ್ತು ಅಲ್ಲ. ಸೂರ್ಯ ಇಷ್ಟು ಬೇಗ ಬಂದ್ರೂ ಇವ್ರು ಬರಲ್ವಲ್ಲ ಗುರು. ಇವತ್ತೆಲ್ಲ ನಿಂದೆ ಪ್ರತಿ, ತಲೆನೇ ಕೆಡ್ಸ್ಕೊಬೇಡ.
ನಾನು ಹೇಳಲ್ಲ, ಎಲ್ಲ ನಂದೇ.
ಹಾಂ,
ಅವನು ಬೇಕಾದ್ರೆ ಹೋಗ್ತಲೇ 2000 ರೂಪಾಯಿ ಮುಗ್ದೋಗ್ಲಿ, ತಲೆ ಕೆಡಿಸ್ಕೊಬೇಡ.
ಅವನವನು 2000 ರೂಪಾಯಿ ಒಳಗಡೆ ಅಷ್ಟೇ.
ಹಾಂ, ಏನು ಬರ್ತದೆ ಅಂದರೆ ನಾವು ಬಡವರಪ್ಪ, ದುಡ್ಡಿಲ್ಲ,
ಏನ್ ಬರ್ತದೆ?
ಏನ
ಬಡವರು, ದುಡ್ಡಿಲ್ಲ.
ಯಾರು ನೀನಾ?
ಹಿಂಗ್ ಹಾಕ್ಬೇಕು.
ನನ್ನ ಮಗನೇ ಎಕರೆ ಗಟ್ಟಲೆ ಊರಲ್ಲಿ ಹಿಡ್ಕೊಂಬಿಟ್ಟು ನನ್ನ ಮಗನೇ ಲೇ ಬಡವಾ, ಗೊತ್ತು ಕಣ ಬಡವಾ ನೀನು ಅಂತಲೇ. ಸರಿ ಬರಲ್ಲ ನಾನು?
ಎಲ್ಲ ಹೋಗ್ತೀರೋ ಬರಲಿ
ಹೊರಡ್ತೀನಿ.
ಒಂದೇ ಸತಿ.
ಸರಿ ಇವ್ರು ಪ್ರದಿ ಅಂತ. ಹಾಯ್ ಪ್ರದಿ, ಹಾಯ್ ಮಾಡು. ಹಾಂ, ಎಲ್ರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು.
ಅಯ್ಯೋ, ದೊಡ್ಡ ಆಕ್ಸಿಡೆಂಟ್ ಅದು.
<laughs>
ಬರ್ತಾ ಇದ್ದೀವಿ, ಎಲ್ಲ ನಿಲ್ಸ್ಬಿಟ್ರು.
ಹಾಂ,
ಬರೋಕ್ಕೆ ಭಯ ಪಡ್ತಾರೆ ದಾಟಕ್ಕೆ. ಇನ್ನೇನು ಮಾಡೋದು?
happy Republic Day sir.
ನಿಮಗೂ ಹ್ಯಾಪಿ ಬಡ್ಡಿ ಮಗನೇ, ನೀನೆಲ್ಲ ಫುಲ್ಲು ಇದಾಗ ಆಗ್ತದೆ ನಿನಗೂ. ನಮ್ಗೇನಿಲ್ಲ, ಕೈಯೆಲ್ಲ ಉರಿತಾ ಐತೆ.
ಹಾಕ ಬರ್ಬೇಕು ಅವೆಲ್ಲ.
ಹೇಳ್ಬೇಕು, ನೀನು ಏನು ಹೇಳಿಲ್ಲ.
ಏನಂತ
ಬರೀ ಇದೆ, ಇದೊಂದು ಹಾಕಬಾರ್ದು ಅಂತ.
ಹಾಂ, ಹೇಳ್ಬೇಕು ತಾನೆ.
ಜಾಕೆಟು ಗ್ಲೌಸು ಶೂಸ್ ಎಲ್ಲ ಹಾಕೋ ಬನ್ನಿ ಅಂತ ಹೇಳದ್ನಲ್ಲ. ಜಾಕೆಟು ಗ್ಲೌಸು ಶೂಸ್ ಎಲ್ಲ ಹಾಕೋ ಬನ್ನಿ ಅಂತ ಹೇಳದ್ನಲ್ಲ.
ಕೋಲ್ಡ್ ಬರ್ನಿಂಗ್ ಆಗ್ಬಿಡುತ್ತೆ ಆಮೇಲೆ.
ಒಂದ್ ಒಂದ್
ಅಯ್ಯೋ, ಹೆಲ್ಮೆಟ್ ಅಲ್ಲಿ ಬಿಟ್ಬಿಟ್ಟೆ.
ಟೈಮ್ ಬಂದ್ಬಿಟ್ಟು ಈಗ 6:48 38. ಸೊ 3 ಹಿಲ್ಸ್ನ ಮಾಡ್ಕೊಂಡಿದ್ದೀವಿ. ಯಾವ್ಯಾವ್ದು ಅಂತ ಹೇಳಿದ್ರೆ, ಒಂದು ಮಂದಾರಗಿರಿ ಹಿಲ್ಸು, ಇನ್ನೊಂದು DD hills, ಮತ್ತು ಮೂರನೇದು ಬಂದ್ಬಿಟ್ಟು ನಾಮದ ಚಿಲುಮೆ. ಅದು ಹಿಲ್ಸ್ ಅಲ್ಲ, ಸೊ ಹಿಲ್ಸ್ ನಿಯರೇ ಸಿಗುತ್ತೆ. ಸೊ ಹಾಗಾಗಿ ಒಂದು ಹಾಗೆ ನಿಯರ್ ಬೈ ಇತ್ತಂತಲ್ಲ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದು, ಒಂದು ಶಾರ್ಟ್ ರೈಡ್ ಥರ ಇದೊಂಥರ. ಯಪ್ಪ ಏನ್ ಸರ್ ಇದು? ಅಯ್ಯೋ ದೇವ್ರೆ, ಇವನ್ಯಾರು ಗುರು ಚಳಿಲಿ ಹಿಂಗೆ ಹೋಗ್ತಾವನೆ ಆಕ್ಟಿವಾದಲ್ಲಿ. ಯಪ್ಪ. ಸೊ ಬಾಯ್ಸ್ ಎಲ್ಲರೂ ನಿಧಾನಕ್ಕೆ ಬನ್ನಿ. ನೋಡಿ ಹೆಂಗಾಗಿದೆ. ಆಂಜನೇಯ ಒಳ್ಳೇದು ಕಾಪಾಡಪ್ಪ, ಆಂಜನೇಯ ಆಂಜನೇಯ ಆಂಜನೇಯ.
ಹಾಂ, ಕುಕ್ಕರ್ ಹಾಕೊಂಬರ.
ಪ್ರದಿನ ಅಂಡರ್ವೇರ್ ಬರ್ಸ್ಬೇಕಿತ್ತು.
ಸ್ವಲ್ಪ ಹೊತ್ತು ಸ್ವಲ್ಪ ಬಿಸಿಲು ಬಂದು.
ಹಾ ಅಷ್ಟೇ ಅಷ್ಟೇ, ಬಿಸಿಲಿನೇನು ಬಂತು, ರೈಸ್ ಆಯ್ತಲ್ಲ. ಸೂರ್ಯ ಸೂರ್ಯ ಸೊ ಹೋಣ.
ನಡಿ ನಡಿ, ಬೆಟ್ಟ ಹತ್ತಾನ ಜಲ್ದು.
ಓಹೋ. ಸೊ ನನ್ನ ರಾಯಲ್ ಎನ್ಫೀಲ್ಡು ಮತ್ತು ಜುಪಿಟರ್ 125 ಮತ್ತು RC 200 ಹೋಗ್ತಾ ಇರೋದು. 5 ಜನ ಹೋಗ್ತಾಯಿದ್ದೀವಿ. ಸೂರ್ಯಗೆ ನಮಸ್ಕಾರ ಮಾಡ. ಸೂರ್ಯ ಪ್ರದೇ, ಸೂರ್ಯಗೆ ನಮಸ್ಕಾರ ಮಾಡ. ಸೂರ್ಯಗೆ ನಮಸ್ಕಾರ ಮಾಡಲೇ.
ಹೌದಾ?
ಅಯ್ಯಯ್ಯೋ ದೇವ್ರೇ, ಓ ಬ್ಲಾಸ್ಟ್ ಬ್ರೋ. ಈ ಬೆಟ್ಟಕ್ಕೆಲ್ಲ ಕಡ್ಡಿ ಹಾಕ್ಬಿಟ್ರಪ್ಪ, ಚಿಪ್ಪನ್ ಕುತ್ಕೊಂಡ್ಬಿಡ್ತೀವಿ. ಸೊ ಸ್ನೇಹಿತರ, ಇದೆ ಆ ಚಂದ್ರ ಪ್ರಭೇದ ತೀರ್ಥಾಂಕರರ ಸಿದ್ಧೇಕ್ಷೇತ್ರ ಕ್ಷೇತ್ರ ಮಂದಾರಗಿರಿ ಪಂಡಿತನಹಳ್ಳಿ. ಸೊ ಇದಕ್ಕೆ ಬೇಜಾನ್ ಟೈಮ್ ಬಂದಿದ್ದೀವಿ. ಯಾವುದೋ ಒಂದು ಹುಡುಗಿ, ಮೇ ಬಿ R15 ಅನ್ಸುತ್ತೆ, ಅವಳು ಹೋಗ್ತಾ ಇದ್ಲು. ಒಬ್ಬಳೇ ಹುಡುಗಿ ಇದ್ದಿದ್ದು ಸಿಂಗಲ್ಲು. ಸೊ ಅವಳ ಜೊತೆ ಹಂಗೆ ಹೋಗ್ಬಿಟ್ಟಿದ್ದೀನಿ, ಅಲ್ಲಿ ಗಂಟ ಹೋದೆ. ಆಮೇಲೆ ಇಲ್ಲ ಇಲ್ಲ ಇಲ್ಲೆಲ್ಲ ರೈಡ್ ತೊಗೊಬೇಕಾದ್ರೆ ಅಂತ ಅಂದ್ಕೊಂಡು ಹಿಂಗೆ ರೈಡ್ ತೊಗೊಂಡು ಬಂದೆ. ಸರ್ ಹೆಂಗಿತ್ತು ರೈಡು?
ವಾ, ಸಖತ್ತು ಚಳಿ, ಫಸ್ಟ್ ಎಕ್ಸ್ಪೀರಿಯನ್ಸು ಚಳಿನಲ್ಲಿ.
ಚಳಿ. ಹಾಂ
ಅವಾಗ ಯಾವಾಗಲೂ ಹೋದ ಬಿಸಿಲಲ್ಲಿ ಹೋಗಿದ್ದು, ಚಳಿನಲ್ಲಿ ಫಸ್ಟ್ ಟೈಮ್ ನನಗೆ ಸ್ವಲ್ಪ ಆಗ್ತಿಲ್ಲ.
ಹಾಂ, ಬಿಸಿಲಲ್ಲಿ ಹೋಗಿದ್ದು.
ಒಬ್ಬ ಗ್ಲೌಸ್ ಎಲ್ಲ ತಗೊಬರ್ಬೇಕು. ನೀವೆಲ್ಲ ವಯಸ್ಸು ಹುಡುಗರು ಎಲ್ಲ ತಡ್ಕೊಳ್ತೀರಾ?
ಹೌದು ಸರ್.
10 ವರ್ಷ ಹಿಂದೆ ಮ್ಯಾನುಫ್ಯಾಕ್ಚರಿಂಗ್ ಬೇರೆ,
ನಿಮ್ಮದು
ಕೆಪಾಸಿಟಿ ಸ್ವಲ್ಪ ಲೋ ಇರುತ್ತೆ.
ಇರುತ್ತೆ ಇರುತ್ತೆ ಸರ್ ಕೆಪಾಸಿಟಿ ಎಲ್ಲ
ಎನಿಹೋ ಆದರೂ ಸೂಪರ್ ಭಾರಿ ಜೀವನದಲ್ಲಿ ಈ ಥರ ಎಲ್ಲ ಇರಬೇಕು.
ಅಲ್ವಾ? ಫಾಗಿ ಎಲ್ಲ ಸಖತ್ತಾಗಿತ್ತು, ಅಷ್ಟೇ ಇರಬೇಕು. ಹಿಂಗೆ ಎಲ್ಲ ಬೆಟ್ಟ ಹತ್ತವ್ರೆ.
ನಾವು ಹತ್ತು ಹೋಗ್ಬೋದಲ್ವ?
ನಾವು ಹತ್ತಿದೀವಿ ಸರ್, ಎಷ್ಟಲ್ಲಿ ಹತ್ತೋದು? ಹತ್ತಿ ಹತ್ತಿ ಸಾಕಾಯ್ತು. ಇವನು ಏನು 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 ವಿಡಿಯೋ ಮಾಡ್ತಿದೀಯಾ? ಏನು ಏನು ವಿಡಿಯೋ ಮಾಡ್ತಿದೀಯಾ? ಹೆಂಗಿತ್ತು ಪ್ರಕಾಶ್ ಮಚ್ಚ, ಹೆಂಗಿತ್ತು? ಹಾಂ, ಬೆಲ್ಲ ಮರಿ ನೋಡ್ತಿದೀಯಾ? ನಿನ್ನ ಗಾಡಿ ಹಂಗೈತೆ ಗುರು, ನಿನ್ನ ಗಾಡಿ ಹಂಗೈತೆ. ಪ್ರದೇ ಹೆಂಗನ್ನಿಸ್ತು ಪ್ರದೇ?
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಹಾಂ, ಫಾಗಿ ಫಾಗಿ ಹೆಂಗಿತ್ತು?
ಫಾಗೆಲ್ಲ ತುಂಬ ಚೆನ್ನಾಗಿದೆ.
ಹೌದಾ?
ನಾವು ಹಳ್ಳಿಗಾಡಲ್ಲಿ ಹುಟ್ಟಿ ಬೆಳೆದವ್ರಿಗೆ ಇದೆಲ್ಲ
ಎಲ್ಲೇಳು?
ಅದೆಲ್ಲ ಹೊಸ್ದು. ಹಾಂ, ಹೊಸ್ದಲ್ಲ,
ಅವಳೇನು
ಅನ್ಸಲ್ಲ.
ಬಟ್ ರೈಡ್ ಮಾಡೋತ್ತಿಗೆ ಅವೆಲ್ಲ ಹೊಸ್ದಲ್ವೇನಾ?
ಬೇಕಂತ ಎಲ್ಲ ಅಲ್ಲಾಡ್ಸ್ಕೊಂಡು ಹೋಗ್ತಾವಳೆ. ನೀರಲ್ಲ
ಪ್ರಕಾಶ್ ಹೆಂಗಿತ್ತು?
ಚೆನ್ನಾಗಿತ್ತು, ಟರ್ನಿಂಗ್ ಚೆನ್ನಾಗಿತ್ತು.
ಹಾಂ, ಸುಳ್ಳಲ್ಲ? ಈ ಟರ್ನಿಂಗ
ಘಾಟ್ ಸೆಕ್ಷನ್ ನೆಕ್ಸ್ಟ್ ಹಾಕೊಂಡ್ ಬರ್ತಾರೆ ಹುಡುಗರು ಇಂಡಿವಿಜುವಲ್ ಆಗಿ.
ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡು ಹೋಗ್ತೀನಿ ಪ್ರಕಾಶ್ನ.